ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಹ ಪತಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಇಡೀ ಭಾರತೀಯರಿಗೆ ಅತ್ಯಂತ ಸಂತೋಷದ ಸಂಗತಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಸುಮಾರು ಐನೂರು ವರ್ಷಗಳ ಮಹಾ ಸಂಘರ್ಷವನ್ನ ಮೆಟ್ಟಿ ನಿಂತು ಅಯೋಧ್ಯೆ ಮತ್ತೆ ಅಯೋಧ್ಯೆಯೇ ಆಗಿದೆ. ಅಂತಹ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಯೊಬ್ಬರಿಗೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇಡೀ ಜಗತ್ತಿನಲ್ಲಿ ಕೋಟಿ ಕೋಟಿ ಕಾರ್ಯಕ್ರಮಗಳು ನಡೀತಾ ಇದೆ. ಆ ಒಂದು ಆ, ಸಂದರ್ಭದಲ್ಲಿ ಆ, ಸುಕೃತಿ ಎನ್ನುವ ಪುಸ್ತಕ ಪರಿಚಯ ಮಾಲೆಯಲ್ಲಿ ರಾಮಾಯಣದ ಗ್ರಂಥಗಳ, ರಾಮಾಯಣದ ಪರಂಪರೆಯ ಪರಿಚಯ ಆಗ್ಬೇಕು ಅಂತ ಹೆಬ್ಬಯಕೆಯಿಂದ ಆ, ಒಂದು ಪ್ರಯತ್ನ ನಡೀತಾ ಇದೆ. ಆ ಪ್ರ- ಪ್ರಯತ್ನದಲ್ಲಿ ರಾಮಾಯಣ ಗ್ರಂಥದ ಪರಿಚಯವನ್ನೇ ಮಾಡ್ಲಿಕ್ಕೆ ನನ್ಗೊಂದು ಅವಕಾಶ ಸಿಕ್ಕಿದೆ. ಆ ಒಂದು ಸೌಭಾಗ್ಯವನ್ನ ಆ, ನಾಡಿಗೆ ಸಮರ್ಪಣೆ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದರಲ್ಲಿ ರಾಮಾಯಣ ಗ್ರಂಥದ ಪರಿಚಯ ಅಂತ ತಗೊಂಡ ತಕ್ಷಣ ರಾಮಾಯಣ ಅಂತ ಶಬ್ದನೇ ತುಂಬಾ ವಿಶೇಷವಾಗಿದೆ. ಪ್ರತಿಯೊಬ್ಬ ಭಾರತೀಯನಿಗೂ ರಾಮಾಯಣ ಅನ್ನುವಂಥ ಶಬ್ದ ಗೊತ್ತೇ ಗೊತ್ತಿರುತ್ತೆ. ರಾಮ ಅಯನ ಅಂತ ಹೇಳಿ ಎರಡು ಶಬ್ದ ಇದೆ. ಅಲ್ಲಿ ಅಯನ ಅಂತ ಹೇಳಿದ್ರೆ ಗತಿ, ಕ್ರಿಯಾಶೀಲತೆ, ನಿರಂತರತೆ, ಆ, ಅವನ ಚರಿತೆ, ಅವನ ಇತಿಹಾಸ, ಅವನ ವ್ಯಕ್ತಿತ್ವ, ತುಂಬಾ ಅರ್ಥಗಳು ಅದರಿಂದ ಸಿಗುತ್ತೆ. ರಾಮನ ಆ, ರಾಮನ ಸಂಪೂರ್ಣ ವ್ಯಕ್ತಿತ್ವ, ರಾಮನ ಜೀವನ, ರಾಮನ ಚರಿತೆ ಇತ್ಯಾದಿಗಳ ಇತ್ಯಾದಿ ಅರ್ಥಗಳು ತುಂಬಾ ಸಕಲವಾಗಿ ನಮಗ್ ಸಿಗ್ತಾ ಹೋಗುತ್ತೆ. ವಿಶೇಷ ಏನು ಅಂತ ಹೇಳಿದ್ರೆ, ರಾಮಾಯಣ ಅನ್ನುವಂತಹ ಆ ಕಾವ್ಯಕ್ಕೆ ಇನ್ನೂ ಕೆಲವು ಹೆಸರುಗಳಿದೆ. ಅದಕ್ಕೆ ಚತುರ್ವಿಂಶತಿ ಸಹಸ್ರಿ ಸಂಹಿತ ಅಂತ ಕರೀತಾರೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿರೋದಕ್ಕೆ. ಸೀತೆಯ ಚರಿತೆಯು ಸಮವಾಗಿ ವರ್ಣನೆ ಆಗಿರುವುದಕ್ಕೆ ಅದಕ್ಕೆ ಸೀತಾ ಚರಿತಂ ಅಂತನೂ ಇನ್ನೊಂದು ಹೆಸರಿದೆ. ರಾವಣನ ಸಂಹಾರ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಪೌಲಸ್ತ್ಯ ವಧ ಅಂತ ಹೇಳಿ ಮತ್ತೊಂದು ಹೆಸರಿದೆ. ಹೀಗೆ ಆ ಮೊದಲಿಗೆ ಅದು ಇಡೀ ಜಗತ್ತಿನ ಕಾವ್ಯ ಪ್ರಪಂಚದಲ್ಲಿ ಮೊದಲಿಗೆ ಉದ್ಭವಿಸಿದ್ದಕ್ಕಾಗಿ ಅದನ್ನ ಆದಿಕಾವ್ಯ ಅಂತನೂ ನಾವು ಕರಿತೀವಿ. ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿದಂತಹ ಈ ರಾಮಾಯಣ ಏಳು ಕಾಂಡಗಳಲ್ಲಿ ವಿಭಕ್ತವಾಗಿದೆ. ಆದ್ರೆ ಆರ್ನೂರ ನಲವತ್ತೆಂಟು ಸರ್ಗಗಳು ರಾಮಾಯಣ ಕಾವ್ಯದಲ್ಲಿ ಇದೆ. ಒಟ್ಟು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಇಡೀ ರಾಮಾಯಣ ಕಾವ್ಯದಲ್ಲಿ ನಮಗ್ ಸಿಗುತ್ತೆ. ಇಡೀ ರಾಮಾಯಣ ಕಾವ್ಯದಲ್ಲಿ ಭೌತಿಕ ಸ್ವರೂಪವಾಗಿ ಇನ್ನೂ ಒಂದೆರಡು ಅಂಶ ನೋಡೋದಾದ್ರೆ, ರಾಮಾಯಣ ಕಾವ್ಯದಲ್ಲಿ ಅನುಷ್ಠುಪ್ ಛಂದಸ್ಸನ್ನ, ಆರ್ಷೇಯ ಛಂದಸ್ಸನ್ನ ವಾಲ್ಮೀಕಿ ಮಹರ್ಷಿಗಳು ಆರಿಸ್ಕೊಂಡಿದ್ದಾರೆ. ಎಲ್ಲ ರೀತಿಯ ತತ್ವವನ್ನ, ರಸವನ್ನ, ಸ್ವಾರಸ್ಯಗಳನ್ನೆಲ್ಲ ಹೆಣಿಲಿಕ್ಕೆ ಈ ಒಂದು ಛಂದಸ್ಸು ತುಂಬಾ ಅನುಕೂಲವಾಗುತ್ತೆ. ಅದಕ್ಕೋಸ್ಕರ ಅನುಷ್ಠುಪ್ ಛಂದಸ್ಸನ್ನ ಅವ್ರು ತಗೊಂಡಿದ್ದಾರೆ. ಸುಮಾರು ಎಂಟು ಅಕ್ಷರಗಳು ಪ್ರತಿಪಾದದಲ್ಲಿರುತ್ತೆ, ಹಾಗೆ ಮೂವತ್ತೆರಡು ಅಕ್ಷರಗಳು ಒಂದು ಪದ್ಯದಲ್ಲಿ ಬರುತ್ತೆ. ಆ ರೀತಿ ಪದ್ಯಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ಮಹರ್ಷಿಗಳು ಜಗತ್ತಿಗೆ ಕೊಟ್ಟಿದ್ದಾರೆ. ಸರ್ಗದ ಕೊನೆಯಲ್ಲಿ ಸಾಮಾನ್ಯ ಬೇರೆ ವೃತ್ತಗಳು ಬರುತ್ತೆ, ಆದ್ರೂ ಅದು ಒಂದು ಪರಂಪರೆಯೇ ಆಗಿದೆ, ಕಾವ್ಯ ಪರಂಪರೆಯೇ ಆಗಿದೆ. ಅದಕ್ಕೂ ಮೂಲ ವಾಲ್ಮೀಕಿ ಮಹರ್ಷಿಗಳೇ ಅಂತ ಹೇಳಿ ನಾವು ಹೇಳಬಹುದು. ವಾಲ್ಮೀಕಿ ಮಹರ್ಷಿಗಳ ಬಾ ಸಪ್ತಕಾಂಡ ರಾಮಾಯಣದಲ್ಲಿ ಮೊದಲಿಗೆ ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ಉತ್ತರಕಾಂಡ, ಹೀಗೆ ಏಳು ಕಾಂಡಗಳಿದೆ. ಅದರಲ್ಲಿ ರಾಮನ ಅವತಾರವೇ ಆಗುತ್ತೆ ಬಾಲಕಾಂಡದಲ್ಲಿ. ವಿಶ್ವಾಮಿತ್ರರ ಜೊತೆಯಲ್ಲಿ ರಾಮ ಹೋಗ್ತಾನೆ. ಅದಾದ್ಮೇಲೆ ರಾಕ್ಷಸರ ಸಂಹಾರ ಆಗುತ್ತೆ, ಯಜ್ಞ ರಕ್ಷಣೆಯನ್ನ ಮಾಡ್ತಾನೆ, ಮಿಥಿಲೆಗೆ ಹೋಗ್ತಾನೆ. ಆಮೇಲೆ ಶಿವಧನುಸ್ಸಿನ ಭಂಗ ಮಾಡ್ತಾನೆ ರಾಮ. ಅದಾದ್ಮೇಲೆ ಸೀತೆಯ ಜೊತೆಯಲ್ಲಿ ರಾಮನ ವಿವಾಹ ಆಗುತ್ತೆ. ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ವಿವಾಹ ಸೀತಾ, ಊರ್ಮಿಳಾ, ಮಂಡು ಮಾಂಡವಿ, ಶ್ರುತಕೀರ್ತಿ ಇವರ ಜೊತೆಯಲ್ಲಾಗತ್ತೆ. ಅದಾದ್ಮೇಲೆ ಮತ್ತೆ ಆ ಅಯೋಧ್ಯ ಕಾಂಡಕ್ಕೆ ಪ್ರವೇಶ. ಆ ರಾಮನ ಯುವರಾಜಾಭಿ ಯುವರಾಜ್ಯಾಭಿಷೇಕ ಮಾಡಬೇಕು ಅಂತ ಹೇಳಿ ಸಂಕಲ್ಪಿತನಾಗಿ ಆ ದಶರಥ ಇನ್ನೇನು ರಾಜ್ಯ ರಾಜ್ಯ ಯುವರಾಜ್ಯ ಮಹೋತ್ಸವವನ್ನು ಆಯೋಜನೆ ಮಾಡಿರ್ತಾನೆ. ಅದರ ಒಂದು ಸೂಕ್ಷ್ಮತೆಯನ್ನು ತಿಳಿದಂತಹ ಮಂಥರೆ ಆ ಕೌಸಲ್ಯ ಕೈಕೇಯಿಗೆ ಬೇರೆ ರೀತಿಯ ದುಷ್ಪ್ರೇರಣೆಯನ್ನೇ ಕೊಡ್ತಾಳೆ. ಅದರಿಂದ ಕೈಕೇಯಿ ದಶರಥನನ್ನ ಎರಡು ವರವನ್ನ ಕೇಳ್ತಾಳೆ. ರಾಮ ಕಾಡಿಗೆ ಹೋಗ್ಬೇಕು, ಹಾಗೆ ಭರತ ಪಟ್ಟಾಭಿಷಿಕ್ತನಾಗ್ಬೇಕು ಅಂತ ಹೇಳಿ. ಪಿತೃವಾಕ್ಯ ಪರಿಪಾಲನೆ ನನ್ನ ಧರ್ಮ ಅಂತ ಹೇಳಿ ಒಂದೇ ಮನಸ್ಸಿನಿಂದ ತಗೊಂಡು ಅವನು ಕಾಡಿಗೆ ಹೊರಡ್ತಾನೆ. ಅಯೋಧ್ಯಾಕಾಂಡದ ಆದಿಭಾಗದಲ್ಲಿ ಪಿತೃವಾಕ್ಯ ಪರಿಪಾಲನೆಯನ್ನ ಮತ್ತು ಗುರುತರವಾಗಿ ತೆಗೆದುಕೊಂಡಂತ, ಶಿರಸಾವಹಿಸಿ ತೆಗೆದುಕೊಂಡಂತ ರಾಮಚಂದ್ರ ಅತ್ಯಂತ ಉಜ್ವಲ ನಾಯಕನಾಗಿ ಅಲ್ಲಿ ಕಂಗೊಳಿಸ್ತಾನೆ. ಅದೇ ಉತ್ತರ ಭಾಗದಲ್ಲಿ ಆ ಅಯೋಧ್ಯೆಗೆ ಬಂದಂತಹ ಭರತ ಆ ತಂದೆಯ ಸಾವಿಗೆ ತಾಯಿಯೇ ಕಾರಣ ಆದ್ಲು ಅಂತ ಹೇಳಿ ಅತ್ಯಂತ ದುಃಖಿತನಾಗಿ ಮಾತೃ ನಿಂದನೆಯನ್ನೇ ಮಾಡ್ತಾನೆ. ಜಗತ್ತಿನ ಆದಿಕಾವ್ಯದಲ್ಲೇ ಮಾತೃ ನಿಂದನೆ ನಮ್ಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ರಾಮನನ್ನ ಕಾಡಿ ಬೇಡಿ ಆದ್ರೂ ನಾನು ರಾಮನನ್ನ ಮತ್ತೊಮ್ಮೆ ಕರೆದುಕೊಂಡು ಬರ್ತೀನಿ, ಅಯೋಧ್ಯೆಯ ಚಕ್ರಾಧಿಪತ್ಯವನ್ನ ರಾಮನೇ ವಹಿಸ್ಬೇಕು ಅಂತ ಹೇಳಿ ಅತ್ಯಂತ ದೀಕ್ಷಿತನಾಗಿ ಭರತ ಹೋಗ್ತಾನೆ. ಆದರೆ ಆ ಏನೇ ಪ್ರಯತ್ನ ಮಾಡಿದ್ರು, ಎಷ್ಟೇ ಅವನು ಒದ್ದಾಡಿದ್ರು ಕೊನೆಯಲ್ಲೂ ರಾಮ ಒಪ್ಪಿಕೊಳ್ಳೋದಿಲ್ಲ. ನನ್ನ ಧರ್ಮ ಇದೆ, ನಾನು ಇಲ್ಲೇ ಇರಬೇಕು, ನಾನು ಇದನ್ನೇ ನಿರ್ವಹಿಸ್ಬೇಕು ಅಂತ ಹೇಳಿ ಅವನು ಕಾಡಿನಲ್ಲೇ ಇರ್ತಾನೆ. ಕೊನೆಯಲ್ಲಿ ಬೇರೆ ಯಾವುದೇ ಮಾರ್ಗ ಸಿಗದೆ ರಾಮನ ಪಾದುಕೆಗಳನ್ನೇ ತೆಗೆದುಕೊಂಡು ಆ ನಂದಿಗ್ರಾಮದಲ್ಲಿ ಪ್ರತಿಷ್ಠಾಪಿಸಿ ರಾಜ್ಯಭಾರವನ್ನ ಮಾಡುವಂತಹ ಭರತ ಅಯೋಧ್ಯಾಕಾಂಡದ ಉತ್ತರ ಭಾಗದಲ್ಲಿ ಅತ್ಯಂತ ಮಹೋಜ್ವಲ ನಾಯಕನಾಗಿ ನಮಗ್ ಸಿಗ್ತಾ ಹೋಗ್ತಾನೆ. ಆ ಎರಡು ಆದರ್ಶಗಳು ಅಯೋಧ್ಯಾಕಾಂಡದ ಎರಡು ಕಣ್ಣುಗಳ ಹಾಗೆ ಕಂಗೊಳಿಸ ಕಂಗೊಳಿಸುತ್ತವೆ. ಹಾಗೆ ಅರಣ್ಯಕಾಂಡದ ಕಥೆಯನ್ನು ನಾವು ನೋಡಿದಾಗ ಹತ್ತಾರು ವರ್ಷಗಳ ಕಾಲ ರಾಮ ಲಕ್ಷ್ಮಣ ಸೀತೆಯರು ನಾನಾ ಆಶ್ರಮಗಳಲ್ಲಿ ವಾಸ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ಅಲ್ಲಿ ಶೂರ್ಪಣಖೆಯ ಆಗಮನ ಆಗುತ್ತೆ. ರಾಮನನ್ನ ಅವಳು ಮೋಹಿಸ್ತಾಳೆ. ಅದಾದ್ಮೇಲೆ ಬೇರೆ ಬೇರೆ ಕಥೆ ಆಗುತ್ತೆ. ಲಕ್ಷ್ಮಣ ಆ ಶೂರ್ಪಣಖೆಯ ಆ ಮೂಗನ್ನ ಮತ್ತೆ ಕಿವಿಗಳನ್ನ ಕತ್ತರಿಸುವಂತಹ ಕಥೆ ಎಲ್ಲ ನಮಗ್ ಗೊತ್ತು. ಅದರಿಂದ ದುಃಖಿತಳಾಗಿ ಅವಮಾನಿತಳಾದಂತಹ ಶೂರ್ಪಣಖೆ ಕರದೂಷಣ ದೂಷಣರನ್ನೆಲ್ಲ ಕಳಿಸ್ತಾಳೆ. ಅದಾಯ್ತು. ಅದಾದ್ಮೇಲೆ ಅವರೆಲ್ಲರ ರಾಕ್ಷಸರ ಸಂಹಾರವನ್ನ ಮಾಡಿದಂತಹ ರಾಮಚಂದ್ರ ಮತ್ತೊಮ್ಮೆ ಯುಗನಾಯಕನಾಗಿ ಅಲ್ಲಿ ವಿರಾಜಮಾನನಾಗ್ತಾನೆ. ಅದರಿಂದ ಮತ್ತೆ ಅವಮಾನವನ್ನೇ ಹೊಂದಿದ ಶೂರ್ಪಣಖೆ ರಾವಣನ ಜರಿದು ಅವಳನ್ನ ಸೀತೆಯನ್ನ ಅಪಹರಣ ಮಾಡಬೇಕು ಅಂತ ಹೇಳಿ ದುಷ್ಪ್ರೇರಿತನನ್ನಾಗಿ ಮಾಡ್ತಾಳೆ. ರಾವಣ ಮತ್ತೆ ಬರ್ತಾನೆ. ಮಾರೀಚ ಹಿಂದೆ ಪೆಟ್ಟು ತಿಂದಂತಹ ಮಾರೀಚ ರಾಮ ರಾಮೋ ವಿಗ್ರಹವಾನ್ ಧರ್ಮ ಅಂತೆಲ್ಲ ಹೇಳಿ ರಾಮನ ಸೀತೆಯ ಅಪಹರಣ ಮಾಡೋದ ಸಲ್ಲದು ಅಂತ ಹೇಳಿ ಎಷ್ಟು ಹೇಳಿದ್ರು ಆ ರಾವಣನಿಗೆ ಗೊತ್ತಾಗೋದಿಲ್ಲ. ಆ ರಾವಣ ಸೀತೆಯ ಅಪಹರಣವನ್ನೇ ಮಾಡ್ತಾನೆ. ತುಂಬಾ ದುಃಖಿತನಾಗ್ತಾನೆ ಶ್ರೀರಾಮಚಂದ್ರ. ಜಟಾಯುವಿನ ಮರಣವೇ ಆಗುತ್ತೆ, ಅವನಿಗೆ ಮತ್ತೆ ದುಃಖ ಹೆಚ್ಚಾಗುತ್ತೆ. ಅದಾದ ಮೇಲೆ ಅವನ ದುಃಖ ಶೋಕ ದಾರುಣವಾದ ಕ್ರೋಧಕ್ಕೆ ತಿರುಗುತ್ತೆ. ಇಡೀ ಭೂಮಿಯನ್ನೇ ಭಸ್ಮ ಮಾಡ್ತೀನಿ ಅಂತ ಅವನು ಹೋಗ್ತಾನೆ. ಆ ಸಮಯದಲ್ಲಿ ಲಕ್ಷ್ಮಣ ರಾಮನ ಆ ಕೋಪವನ್ನ ಕಡಿಮೆ ಮಾಡಿ ಉತ್ಸಾಹವನ್ನ ತುಂಬಿ ಮತ್ತೆ ಸೀತೆಯನ್ನ ಹುಡ್ಕೋಣ ಅಂತ ಹೋಗ್ತಾನೆ. ಈ ಎಲ್ಲ ಕಥೆಗಳು ನಮಗೆ ವಿಶೇಷವಾಗಿ ಅರಣ್ಯಕಾಂಡದಲ್ಲಿ ಸಿಗುತ್ತೆ. ಕೊನೆಯಲ್ಲಿ ಜಟಾಯುವಿನ ಮೋಕ್ಷ ಆಗಬಹುದು, ಅಥವಾ ಕಬಂಧನ ಆ ಬಾಹುಚ್ಛೇದನ ಆಗಬಹುದು, ಮತ್ತು ಶಬರಿಗೆ ದರ್ಶನ ಕೊಡುವಂತಹದ್ದು, ಮೋಕ್ಷ ಕೊಡುವಂತಹದ್ದು, ಮತಂಗ ಮಹರ್ಷಿಗಳ ಆಶ್ರಮ ದರ್ಶನ, ಪಂಪಾ ತೀರದ ಗಮನ ಇತ್ಯಾದಿಗಳೆಲ್ಲವೂ ಅರಣ್ಯಕಾಂಡದ ಕಥೆ ಆಗಿದೆ. ಆದ್ರೆ ಕಿಷ್ಕಿಂಧ ಕಾಂಡದಲ್ಲಿ ವಿಶೇಷವಾಗಿ ಸುಗ್ರೀವ ಸುಗ್ರೀವನ ಸಖ್ಯ ಉಂಟಾಗುತ್ತೆ. ಅದೇ ಅದೇ ಸಮಯದಲ್ಲಿ ಹನುಮಂತನ ಆ ದಿವ್ಯ ವಾಗ್ವೈಭವಗಳನ್ನ ಶ್ರೀರಾಮ ಬಾಯಿ ತುಂಬ ಕೊಂಡಾಡುವಂತಹ ಪ್ರಸಂಗವೂ ಅಲ್ಲೇ ಬರುತ್ತೆ. ಅಷ್ಟೇ ಅಲ್ಲ, ಆ ಕಿಷ್ಕಿಂಧ ಕಾಂಡದಲ್ಲಿ ಅಧರ್ಮ ಮಾರ್ಗದಲ್ಲಿದ್ದಂತಹ ವಾಲಿಯ ಸಂಹಾರವನ್ನು ಶ್ರೀರಾಮಚಂದ್ರ ಮಾಡ್ತಾನೆ. ಹಾಗೆ ಇಡೀ ಭೂಮಂಡಲದಿಂದ ಬಂದಂತಹ ಎಲ್ಲ ಕಪಿಗಳು ಸೀತೆಯ ಅನ್ವೇಷಣೆಗಾಗಿ ಹೊರಡ್ತಾರೆ. ದಕ್ಷಿಣ ದಿಕ್ಕಿಗೆ ಹೋದಂತಹ ಆ ಕಪಿಗಳು ಬರೋದಿಲ್ಲ. ಸಂಪಾತಿ ಇತ್ಯಾದಿಯ ಸಂಪಾತಿಯ ಮಾರ್ಗದರ್ಶನದೊಂದಿಗೆ ಲಂಕೆಗೆ ಹೋಗ್ಬೇಕು ಅಂತ ಹೇಳಿ ಹನುಮಂತ ಜಗಾಮ ಲಂಕಾ ಮನಸಾ ಮನಸ್ವಿ ಅಂತ ಹೇಳಿ ಆ ಹಾರ್ತಾನೆ. ಅಲ್ಲಿ ತನಕ ಕಿಷ್ಕಿಂಧ ಕಾಂಡದ ಕಥೆ ಬರುತ್ತೆ. ರಾಮಾಯಣದ ಮತ್ತೆ ಮುಂದೆ ಸುಂದರಕಾಂಡ, ಭವ್ಯ ವಿಲಾಸಗಳಿಂದ ಕೂಡಿರುವಂತಹ ಹನುಮಂತನ ವೀರ ಚರಿತ್ರೆಯನ್ನ ಹೇಳುವಂತಹ ಕಾಂಡ. ಆದ್ರೆ ಅತ್ಯಂತ ದುಃಖಿತರಾದ ಸೀತಾರಾಮಚಂದ್ರರ ದುಃಖವನ್ನ ಅಳಿಸಿದ, ಅತ್ಯಂತ ಮೆರಿತಾ ಇದ್ದಂತಹ ರಾವಣನ ಹೃದಯದಲ್ಲಿ ಭಯವನ್ನ ಮೂಡಿಸಿದಂತಹ, ದ್ವಂದ್ವವನ್ನ ಮೂಡಿಸಿದಂತಹ ಸರ್ಗ, ಆ ಹನುಮಂತನ ಚಾತುರ್ಯ ಇತ್ಯಾದಿಗಳೆಲ್ಲ ಕೂಡಿರುವಂತಹದ್ದು ಸುಂದರಕಾಂಡ. ಹಾಗೆ ಯುದ್ಧಕಾಂಡದಲ್ಲಿ ರಾಮನ ರಾಮ ಮತ್ತೆ ಆಂಜನೇಯರ ಆಲಿಂಗನದಿಂದ ಆ ಯುದ್ಧಕಾಂಡ ಆರಂಭ ಆಗುತ್ತೆ. ಧರ್ಮವನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಎಲ್ಲ ರಾಕ್ಷಸ ಸಂಕುಲವನ್ನ ವಾನರ ಸಮೂಹ ಸಹಿತನಾದಂತಹ ಶ್ರೀರಾಮಚಂದ್ರ ಮಾಡ್ತಾನೆ. ಕೊನೆಯಲ್ಲಿ ಸೀತೆಯ ಆ ಅಗ್ನಿ ಪರೀಕ್ಷೆ, ಹಾಗೆ ಮತ್ತೆ ಆ ಅಗ್ನಿ ಪರೀಕ್ಷೆ ಅಯೋಧ್ಯೆಗೆ ಬರುವಂತಹದ್ದು, ಪಟ್ಟಾಭಿಷಿಕ್ತನಾಗ್ತಾನೆ. ಬೇರೆ ಉಳಿದ ಕಥೆಗಳನ್ನ, ಪ್ರತಿನಾಯಕನ ವರ್ಣನೆಯನ್ನ, ಲವಣಾಸುರನ ಸಂಹಾರವನ್ನ, ಸೀತೆಯ ಭೂಪ್ರವೇಶವನ್ನ ಇತ್ಯಾದಿಗಳೆಲ್ಲವನ್ನ ಒಳಗೊಂಡಂತಹ ಉತ್ತರಕಾಂಡ. ಇದು ಸಂಪೂರ್ಣ ರಾಮಾಯಣದ ಒಂದು ಚಿಕ್ಕ ಪರಿಚಯ. ಈ ಒಂದು ರಾಮಾಯಣದ ಪರಿಚಯ ಸಾಮಾನ್ಯ ಪ್ರತಿಯೊಬ್ಬ ಭಾರತೀಯನಿಗೂ ಇದ್ದೇ ಇರುತ್ತೆ. ಆದ್ರೆ ಮೂಲ ರಾಮಾಯಣವನ್ನ ನಾವು ನೋಡ್ತಾ ಹೋದ್ರೆ ತುಂಬಾ ಸ್ವಾರಸ್ಯ ಇದೆ. ಸ್ವಾರಸ್ಯ ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಭಾರತದ ಎಲ್ಲ ಭಾಗಗಳನ್ನು ಆವರಿಸಿ ಆವರಿಸುವಂತಹ ಜನಜೀವನದ ಸಂಸ್ಕೃತಿಯ ಅಂತರಂಗದಲ್ಲಿ ಓತಪ್ರೋತವಾಗಿ ನೆಲ್ ನೆಲೆಸಿರುವಂತಹ ಎಷ್ಟೋ ಗುಣಧರ್ಮಗಳು, ಎಷ್ಟೋ ರೀತಿಯ ಪರಂಪರೆಗಳು ನಮಗೆ ರಾಮಾಯಣದಲ್ಲಿ ಸಿಗ್ತಾ ಹೋಗುತ್ತೆ. ರಾಮಾಯಣವನ್ನ ಆ ರಾಮಾಯಣ ಯಾವತ್ತು ಹುಟ್ಟಿತ್ತೋ ಅವತ್ತಿನಿಂದ ನಿರಂತರವಾಗಿ ನದಿಯಂತೆ ಗಂಗೆಯಂತೆ ಹರಿದು ಬಂದಂತಹ ಗ್ರಂಥ ಅಂತ ಹೇಳಿದ್ರೆ ಅದು ರಾಮಾಯಣ ಗ್ರಂಥ. ಲವಕುಶ ಲವಕುಶರಿಬ್ಬರು ರಾಮಾಯಣವನ್ನ ಹಾಡ್ತಾರೆ. ವಾಲ್ಮೀಕಿ ಮಹರ್ಷಿಗಳ ಹೃದಯದಿಂದ ಬಂದಂತಹ ಕಾವ್ಯವನ್ನ ಲವಕುಶರು ಆ ಹಾಡ್ತಾರೆ. ಅದರಿಂದ ಅದರಿಂದ ಮುಂದೆ ನಿರಂತರವಾಗಿ ಬಂದಿದೆ. ಸಾವಿರಾರು ಗುರು ಪರಂಪರೆಗಳಲ್ಲಿ ರಾಮಾಯಣ ಪಾರಾಯಣವನ್ನ ನಾವು ನೋಡ್ತೀವಿ. ರಾಮಾಯಣ ಪಾರಾಯಣ ಹಾಗೆ ಸುಂದರಕಾಂಡ ಪಾರಾಯಣ ಇತ್ಯಾದಿಗಳೆಲ್ಲ ನಿರಂತರವಾಗಿ ನಡೆದೇ ನಡೆದಿದೆ. ಹಾಗೆ ಮತ್ತೆ ರಾಮಾಯಣ ಗ್ರಂಥದ ಪಾರಾಯಣವನ್ನೇ ನಾವು ಗಮನಿಸೋದಾದ್ರೆ ನವಾಹ ಪಾರಾಯಣ ಅಂತಿದೆ, ಸಪ್ತಾಹ ಪಾರಾಯಣ ಅಂತಿದೆ, ಹಾಗೆ ನಿತ್ಯ ಪಾರಾಯಣ, ನಿಯತ ಪಾರಾಯಣ ಅಂತಿದೆ, ಹಾಗೆ ಪುನರ್ವಸು ಪಾರಾಯಣ, ಮಾಸಿಕ ಪಾರಾಯಣ, ಅಖಂಡ ಪಾರಾಯಣ, ಹಲವಾರು ರೀತಿಯಲ್ಲಿ ಗಾಯತ್ರಿ ಪಾರಾಯಣ, ಹಲವಾರು ರೀತಿಯಲ್ಲಿ ರಾಮಾಯಣ ನಿರಂತರ ನದಿಯಂತೆ ಪ್ರವಹಿಸ್ತಾ ಇರುವಂತಹದ್ದು ನಮಗೆ ಗೊತ್ತಾಗತ್ತೆ. ಅಷ್ಟೇ ಅಲ್ಲ, ರಾಮಾಯಣ ಗ್ರಂಥದ ಪರಂಪರೆಗಳೆಷ್ಟಿದೆ. ಆಧ್ಯಾತ್ಮ ರಾಮಾಯಣ, ಆನಂದ ರಾಮಾಯಣ, ತುಳಸಿ ರಾಮಾಯಣ, ಕಂಬ ರಾಮಾಯಣ, ತೊಳ ತೊರವೆ ರಾಮಾಯಣ, ಹಾಗೆ ಆನಂದ ರಾಮಾಯಣ, ಬೇಕಾದಷ್ಟು ರೀತಿಯಲ್ಲಿ ರಾಮಾಯಣ ಜಗತ್ತಿಗೆ ಬಂದಿದೆ. ಅಷ್ಟು ಧಾರೆಗಳಾಗಿ ಬಂದಂತಹ ರಾಮಾಯಣ ನಿತ್ಯ ನಿರಂತರವಾದ ನದಿಯ ಹಾಗೆ ಎಲ್ಲರಿಗೂ ಒಂದು ಸಂತೋಷವನ್ನೇ ಉಂಟು ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ರಾಮಾಯಣವನ್ನ ನಾವು ನೋಡ್ತಾ ಹೋದಾಗ ಇದೊಂದು ಕಾಲ್ಪನಿಕ ಅಂತ ಹೇಳಿ ಕೆಲವರು ಹೇಳ್ತಾರೆ. ಆದ್ರೆ ಕಾಲ್ಪನಿಕ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಸೀತೆಯ ವಿವಾಹ ಪ್ರಸಂಗದಲ್ಲಿ ಹಾಗೆ ಅಯೋಧ್ಯಕಾಂಡದ ಕೊನೆಯಲ್ಲಿ ಜ್ಯೇಷ್ಠ ಪುತ್ರನೇ ಆ, ಪಟ್ಟಾಭಿಷಿಕ್ತನಾಗ್ಬೇಕು ಅಂತ ಹೇಳಿ ವಸಿಷ್ಠರು ಪ್ರತಿಪಾದನೆಯ ಮಾಡುವ ಸಮಯದಲ್ಲಿ ಎರಡೂ ಕಡೆಗಳಲ್ಲಿ ವಸಿಷ್ಠ ಮಹರ್ಷಿಗಳು ಹೇಳುವಂತಹ ಕಥೆಯನ್ನ ವಾಲ್ಮೀಕಿ ಮಹರ್ಷಿಗಳು ಕಟ್ಟಿಕೊಟ್ಟಿದ್ದಾರೆ. ಸುಮಾರು ರಾಮನಿಗಿಂತ ಹಿಂದೆ ನಲವತ್ತು ನಲವತ್ತೈದು ರಾಜ ರಾಜ ಮನೆ ರಾಜರನ್ನ ವಾಲ್ಮೀಕಿ ಮಹರ್ಷಿಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಇಕ್ಷ್ವಾಕು ವಂಶದ ಸಂಪೂರ್ಣ ರಾಜ ಪರಂಪರೆಯನ್ನೇ ಅವರು ಹೇಳ್ತಾರೆ. ಅದಷ್ಟು ಇತಿಹಾಸಬದ್ಧವಾದಂತಹ ಅಂಶ ಇದು, ಕಾಲ್ಪನಿಕ ಅಲ್ಲ ಅಂತ ಹೇಳಿ ನಮ್ಗೆ ಬೇಕಾದಷ್ಟು ಪ್ರಮಾಣಗಳಿಂದ ಗೊತ್ತಾಗುತ್ತೆ. ಇದು ತುಂಬಾ ಶ್ರದ್ಧೇಯವಾದಂತಹ ಅಂಶ. ಹಾಗೆ ಮತ್ತೆ ರಾಮಾಯಣವನ್ನ ನಾವು ನೋಡ್ತಾ ಹೋದಾಗ ಹಲವಾರು ಪರಂಪರೆಗಳಿಗೆ, ಹಲವಾರು ಆ ಆ, ಕಾವ್ಯ ಪ್ರಕಾರಗಳಿಗೆ ರಾಮಾಯಣ ತುಂಬಾ ಮೂಲವಾಗುತ್ತೆ. ರಾಮಾಯಣದಲ್ಲಿ ಯಾ ಯಾವ ಕವಿ ಪ್ರೇರಣೆಗೊಂಡಿಲ್ಲ. ರಾಮಾಯಣದ ಯಾವುದೇ ಗ್ರಂಥದ ಪ್ರಭಾವವನ್ನ ನಾವು ನೋಡ್ತಾ ಅದರ ಒಂದು ಆಂತರಂಗಿಕ ಸತ್ವ ಸ್ವಾರಸ್ಯಗಳನ್ನ ಅರ್ಥ ಮಾಡ್ಕೊಳ್ಬಹುದು. ಈಗ ಉದಾಹರಣೆಗೆ ಗದ್ಯ ಕವಿ ಆಗಬಹುದು, ಪದ್ಯ ಕವಿಗಳಾಗಬಹುದು, ಚಂಪು ಕವಿಗಳಾಗಬಹುದು, ರೂಪಕ, ಚಿತ್ರಕ, ದಂಡಕ, ಯಾವುದೇ ರೀತಿಯ ಕವಿಗಳಾಗ್ಲಿ ಒಂದೇ ಸಲ ರಾಮಾಯಣದಿಂದ ಪ್ರೇರಣೆ ತಗೊಂಡೇ ತಗೊಂಡಿರ್ತಾರೆ ಅನ್ನುವಂಥದ್ದು ಸಾರ್ವಕಾಲಿಕ ಸತ್ಯವೇ ಆಗಿದೆ. ಹಾಗೇನೆ ಆಸ್ತಿಕ ದರ್ಶನಗಳು, ನಾಸ್ತಿಕ ದರ್ಶನಗಳು, ಎಲ್ಲ ರೀತಿಯ ಮೂಲ ಉಲ್ಲೇಖಗಳು ನಮಗೆ ರಾಮಾಯಣದಲ್ಲಿ ಸಿಗುತ್ತೆ. ಹಾಗೆ ಎಷ್ಟೋ ರೀತಿಯ ಪ್ರಕಾರಗಳು, ವಾಚಯುಕ್ತಿಗಳು, ನುಡಿಗಟ್ಟುಗಳಾಗಬಹುದು ಅಥವಾ ವಾಗ್ರೂಢಿಗಳಾಗಬಹುದು, ಸುಭಾಷಿತಗಳು, ಅಲಂಕಾರಗಳಾಗಬಹುದು, ಯಾವುದೇ ರೀತಿಯ ಸ್ವಾರಸ್ಯಗಳಾಗಬಹುದು, ಭಾಷೆಯ ಪ್ರಕಾರ ಆಗಬಹುದು, ಶೈಲಿ ಆಗಬಹುದು, ಅಥವಾ ಸೌಂದರ್ಯ ತತ್ವಗಳಾಗಬಹುದು, ಸೌಂದರ್ಯ ಪ್ರಜ್ಞೆ ಆಗಬಹುದು, ಜ್ಞಾನ ಪರಂಪರೆ ಆಗಬಹುದು, ಇದೆಲ್ಲವೂ ಸಹ ನಮಗೆ ರಾಮಾಯಣದಲ್ಲಿ ಸಿಗ್ತಾ ಹೋಗುತ್ತೆ. ಅಷ್ಟೇ ಯಾಕೆ, ರಾಮಾಯಣವನ್ನ ನಾವು ನೋಡ್ತಾ ಹೋದಾಗ ರಾಮಾಯಣದಲ್ಲಿ ನಮಗೆ ತುಂಬಾ ಸಂತೋಷವಾಗಿ ಗೊತ್ತಾಗುವಂಥದ್ದೇನು ಅಂತ ಹೇಳಿದ್ರೆ ರಾಮನ ಗುಣ ಸಾಗರವೇ ಗೊತ್ತಾಗುತ್ತೆ. ವಾಲ್ಮೀಕಿ ಮಹರ್ಷಿಗಳನ್ನ ಮತ್ತೆ ಆಂಜನೇಯನನ್ನ ವಿಶೇಷವಾಗಿ ತುಳಸಿದಾಸರು ಉಲ್ಲೇಖ ಮಾಡ್ತಾರೆ. ರಾಮನಾಮ ಗುಣಗ್ರಾಮ ಪುಣ್ಯಾರಣ್ಯ ವಿಹಾರಿಣವು ಒಂದೇ ವಿಶುದ್ಧ ವಿಜ್ಞಾನವು ಕವೀಶ್ವರ ಕಪೀಶ್ವರವು ಅಂತ. ಆ ಆದಿಕವಿಯಾದಂತಹ ವಾಲ್ಮೀಕಿ ಆ ಸಮಗ್ರ ರಾಮನ ಅಂತರಂಗವನ್ನ, ಎಲ್ಲ ಗುಣ ಮಹಿಮೆಗಳನ್ನ ತಿಳ್ಕೊಂಡಿದ್ದ. ಅದಕ್ಕೆ ಅವನು ರಾಮಾಯಣವನ್ನೇ ಬರೆದ ಅಂತ ಹೇಳಿ. ಇನ್ನೊಬ್ಬ ಆದಿ ಕಪಿಯಾದಂತಹ ಕಪೀಶ್ವರನಾದಂತಹ ಆಂಜನೇಯ ರಾಮನ ಸರ್ವಸ್ವವನ್ನ, ಅಂತರಂಗವನ್ನ ತಿಳ್ಕೊಂಡಿದ್ದ. ಅದಕ್ಕೋಸ್ಕರ ಅವನು ರಾಮನಿಗೋಸ್ಕರ ಸರ್ವಸ್ವವನ್ನು ಸಮರ್ಪಣೆ ಮಾಡ್ದ. ಇವರಿಬ್ಬರ ಜೀವನದಲ್ಲಿ ಮತ್ತೊಂದಿಲ್ಲ, ಇದ್ದಿದ್ದದು ಒಂದೇ, ಒಂದು ರಾಮಾಯಣ, ಇನ್ನೊಂದು ರಾಮನಿಗೋಸ್ಕರ ಜೀವನ. ಆ ರೀತಿ ನಮಗೆ ಸಿಗ್ತಾ ಹೋಗುತ್ತೆ. ಆ ರೀತಿಯ ಒಂದು ದಿವ್ಯ ಆ ಗುಣಗಳನ್ನ ನಾವು ನೋಡಬಹುದು. ಇನ್ನೊಂದು ರಾಮಾಯಣದಲ್ಲಿ ತುಂಬಾ ಮುಖ್ಯವಾಗಿ ಬರುವಂತಹ ತತ್ವ ಏನು ಅಂತ ಹೇಳಿದ್ರೆ, ಆ ಅಹಂ ರಾಮ ಮನುವ್ರತ ಅಂತ ಹೇಳಿ ಸೀತೆ ಹೇಳ್ತಾಳೆ. ಎಲ್ಲರೂ ಸಹ ರಾಮನನ್ನೇ ಅನುಸರಿಸಿ ಹೋಗ್ತಾರೆ, ಎಲ್ಲ ಕಡೆಗಳಿಂದಲೂ ರಾಮನನ್ನೇ ಅನುಸರಿಸಿ ಹೋಗುವಂತಹ ಗುಣ ಸಿಗ್ತಾ ಹೋಗುತ್ತೆ. ಮತ್ತೆ ತುಂಬಾ ಸೂಕ್ಷ್ಮವಾಗಿ ತುಂಬಾ ವಿಶೇಷವಾಗಿ ನಾವು ನೋಡ್ಬೇಕೇನು ಅಂತ ಹೇಳಿದ್ರೆ, ಮಾರೀಚ ಅರಣ್ಯಕಾಂಡದಲ್ಲಿ ಹೇಳುವಂತಹ ಒಂದು ಮಾತಿದೆ, ರಾಮೋ ವಿಗ್ರಹವಾನ್ ಧರ್ಮ ಅಂತ ಮಾತಿದೆ. ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳಿದ್ರೆ ಧರ್ಮಕ್ಕೊಂದು ಆಕಾರವನ್ನ ಕೊಟ್ರೆ ಅದು ರಾಮನಾಗುತ್ತೆ, ಅದೇ ರಾಮನೇ ಧರ್ಮದ ಇನ್ನೊಂದು ರೂಪ ಅಂತ ಹೇಳಿ ಆ ಮಾತಿಗೆ ಅರ್ಥ. ಒಂದ್ಸಲಿ ಅತ್ಯಂತ ಪರೀಕ್ಷಾ ಬುದ್ಧಿಯಿಂದ ನಾನು ರಾಮನ ಅವತಾರ ಆದ್ಮೇಲೆ ಇಡೀ ರಾಮಾಯಣದಲ್ಲಿ ನೋಡ್ತಾ ಬಂದೆ, ರಾಮ ಅನ್ನುವಂತಹ ಶಬ್ದವಿಲ್ಲದೆ ಆರ್ನೂರ ನಲವತ್ತೆಂಟು ಸರ್ಗದಲ್ಲಿ ರಾಮನ ಅವತಾರ ಆದ್ಮೇಲೆ ಯಾವೊಂದು ಸರ್ಗವೂ ನಮಗ್ ಸಿಗೋದಿಲ್ಲ. ಪ್ರತಿನಾಯಕನ ವರ್ಣನೆ ಮಾಡ್ಬೇಕಾದ್ರೂ ಅಗಸ್ತ್ಯ ಮತ್ತೆ ಅಗಸ್ತ್ಯ ಮಹರ್ಷಿಗಳು ಶ್ರೀರಾಮಚಂದ್ರ ಅವರ ಸಂಭಾಷಣೆಯಲ್ಲಿ ಒಂದ್ಸರಿ ಆದ್ರೂ ರಾಮ ಅನ್ನೋ ಶಬ್ದ ಬರುತ್ತೆ. ಆ ಎಲ್ಲ ರಾಮ ಶಬ್ದ ಶಬ್ದವನ್ನ ನಾವು ರೀಪ್ಲೇಸ್ ಮಾಡಿ ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳಿ ಇರೋದ್ರಿಂದ ಧರ್ಮ ಅನ್ನೋ ಶಬ್ದ ಹಾಕಿದ್ರೆ ಆ ಧರ್ಮ ಅನ್ನೋ ಶಬ್ದ ಅದು ಧರ್ಮಾಯಣ ಅಂತಾನೆ ಆಗುತ್ತೆ. ಧರ್ಮಕ್ಕೆ ಮತ್ತಿನ್ನೊಂದು ದಾರಿ ಅಂತ ಹೇಳಿದ್ರೆ ಅದು ರಾಮಾಯಣ ಅಂತ ಹೇಳಿ ನಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ರಾಮಾಯಣದಲ್ಲಿ ಆ ರಾಜಧರ್ಮ, ಪ್ರಜಾಧರ್ಮ, ಪಿತೃಧರ್ಮ, ಮಾತೃಧರ್ಮ, ಹಾಗೆ ಕುಲಧರ್ಮ, ಶಾಶ್ವತ ಧರ್ಮ, ಬೇಕಾದಷ್ಟು ರೀತಿಯ ಸನಾತನ ಧರ್ಮದ ಹಲವು ರೂಪಗಳನ್ನ ನಾವು ನೋಡ್ಲಿಕ್ಕೆ ಅವಕಾಶ ಉಂಟು. ಆ ರೀತಿಯ ದಿವ್ಯವಾದ ಮಹನೀಯವಾದಂತಹ ಸತ್ವ ಸಂಪೂರ್ಣವಾದಂತಹ ಮಹೋಜ್ವಲವಾದಂತಹ ನಿತ್ಯ ನಿರಂತರವಾಗಿ ಹರಿಯುವಂತಹ ಗಂಗೆಯಂತಹ ಮಹಾಕಾವ್ಯ ಅಂತ ಹೇಳಿದ್ರೆ ರಾಮಾಯಣ. ಹಲವಾರು ಪರಂಪರೆಗಳಿಗೆ ಮೂಲ ಸ್ರೋತಸ್ಸಾಗಿ ಈ ರಾಮಾಯಣ ಇದೆ. ಅಂತಹ ರಾಮಾಯಣವನ್ನ ಆ ನಾವು ಈ ಒಂದು ಸಂದರ್ಭದಲ್ಲಿ ಅಧ್ಯಯನ ಮಾಡಬೇಕಾದ ಅವ ಅವಕಾಶ ಇದೆ, ಅವ ಅವಕಾಶವೂ ಇದೆ ಮತ್ತು ಅವಶ್ಯಕತೆಯೂ ಇದೆ. ಆ ರೀತಿ ರಾಮಾಯಣವನ್ನ ನಾವೆಲ್ಲರೂ ಓದೋಣ. ಒಂದೇ ಒಂದು ನಿವೇದನೆ ಏನು ಅಂತ ಹೇಳಿದ್ರೆ, ಭಾರತೀಯ ಸಂಸ್ಕೃತಿ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ, ಭಾರತೀಯ ಪರಂಪರೆ ಉಳಿಬೇಕು ಅಂತ ಆದ್ರೆ ಖಂಡಿತ ರಾಮಾಯಣವನ್ನ ನಾವು ಓದ್ಲೇಬೇಕಾಗತ್ತೆ. ರಾಮನ ಗುಣಗಳನ್ನ ಉಪಾಸನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಜಗತ್ತಿಗೆ ಕೊಟ್ಟಂತಹ ಕೊಡುಗೆ ವಾಲ್ಮೀಕಿ ಮಹರ್ಷಿಗಳು ಅಂತ ಹೇಳಿದ್ರೆ ಅದು ರಾಮಾಯಣವಾಗಿದೆ. ಆ ರಾಮಾಯಣವನ್ನ ನಾವು ನೋಡೋಣ. ರಾಮಾಯಣಕ್ಕೆ ಆ ಒಂದು ವಿಶೇಷಣ ಏನಿದೆ ಅಂತ ಹೇಳಿದ್ರೆ ಶತಕೋಟಿ ಪ್ರವಿಸ್ತರಂ ಅಂತ ಹೇಳಿ ನಿರಂತರವಾಗಿ ಬೇಕಾದಷ್ಟು ಕಾವ್ಯಗಳನ್ನ ರಾಮಾಯಣವನ್ನ ಆಶ್ರಯಿಸಿಕೊಂಡು ಕವಿಗಳು ಮಾಡ್ತಾ ಬಂದಿದ್ದಾರೆ. ಯುಗ ಯುಗ ಯುಗಗಳವರೆಗೆ ರಾಮಾಯಣ ಮಹಾಕಾವ್ಯ ಇರುತ್ತೆ. ಯಾವತ್ ಸ್ಥಾಸ್ಯಂತಿ ಗಿರಯಃ ಸರಿತಶ್ಚ ಮಹೀತಲೆ ಆ ಅಂತ ಹೇಳಿ ಅವರು ಹೇಳ್ತಾರೆ. ತಾ ಅಲ್ಲಿವರೆಗೂ ರಾಮಾಯಣ ಗಂಗೆ, ರಾಮಾಯಣ ಸರಿತಿದ್ದೇ ಇರುತ್ತೆ ಅಂತ ಹೇಳಿ ಆ ನಮ್ಗೆ ಆ ಮಾತು ಗೊತ್ತೇ ಗೊತ್ತಿರುವಂತಹದ್ದು. ಹಾಗೆ ಆಚಂದ್ರಾರ್ಕ ಸತ್ಯವಾದ ರಾಮಾಯಣ ಗ್ರಂಥವನ್ನ ಈ ಶುಭ ಸಂದರ್ಭದಿಂದ ನಾವು ಅಧ್ಯಯನ ಮಾಡೋಣ. ಜಿಯಾದ್ ರಾಮಾಯಣಂ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।